Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಸಂತ್ರಸ್ತೆ ಯಾವ್ಯಾವ ಸಂಗತಿಗಳನ್ನು ಹೇಳಿದಾಳೆ ರೇವಣ್ಣ ಮತ್ತು ರೇವಣ್ಣನ ಪುತ್ರನ ಬಗ್ಗೆ. It's very important ಸಂಗತಿ. ಯಾಕಂದರೆ ಆಕೆ ಹೇಳಿರುವಂಥದ್ದು, ರೇವಣ್ಣ ನನ್ನ ಮೇಲೆ ಅತ್ಯಾಚಾರ ಮಾಡಿಲ್ಲ, ಆದರೆ ಆತನ ಮಗ ಮಾಡಿದಾನೆ. ಬೆಂಗಳೂರಿನ ನಿವಾಸದಲ್ಲೂ ಕೂಡ ಇದೇ ಘಟನೆ ಮರುಕಳಿಸಿದೆ. ಆಕೆ ಹೇಳಿದಂಥ ಮಾತು. CRPC 164 ಅಡಿಯಲ್ಲಿ ಸಂತ್ರಸ್ತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂತ್ರಸ್ತೆ ಹೇಳಿಕೆಯನ್ನು ಆಧರಿಸಿ ಮಹಜರು ನಡೆಸಲಾಗ್ತಾ ಇದೆ. ಬೆಂಗಳೂರಿನ ಅವರ ನಿವಾಸಕ್ಕೆ ಆಕೆಯನ್ನು ಕೂಡ ಕರ್ಕೊಂಡು ಹೋಗಲಾಗಿದೆ. ಬೆಂಗಳೂರಿನ ಬಸವನಗುಡಿಯಲ್ಲಿರುವಂಥ ರೇವಣ್ಣ ಅವರ ನಿವಾಸ, ಆಕೆಯನ್ನು ಅಲ್ಲಿಗೆ ಕರ್ಕೊಂಡು ಹೋಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂಥ ಅಧಿಕಾರಿಗಳು. ಪ್ರಜ್ವಲ್ ಬೆಡ್ರೂಮ್ ಮತ್ತು ಬೇರೆ ಬೇರೆ ಮನೆಯ ಬೇರೆ ಬೇರೆ ಭಾಗಗಳು, ಎಲ್ಲಿ ಏನು ಎತ್ತ, ಎಲ್ಲಿದ್ರಿ, ಏನು ಮಾಡ್ತಾ ಇದ್ರಿ, ಅದಾದಮೇಲೆ ಅವರು ಕರೆದಂಥ ಬಗೆ ಹೇಗೆ, ಯಾವ ರೂಮಲ್ಲಿ ಏನಾಯಿತು, ಇದೆಲ್ಲ ವಿವರಗಳು. ನಿಜಕ್ಕೂ ಒಂದು ಲೆಕ್ಕದಲ್ಲಿ ಮುಜುಗರದ ಸಂಗತಿಗಳಿವೆಲ್ಲವೂ ಕೂಡ. ಯಾಕಂದರೆ ಹೇಳಿ ಕೇಳಿ ದೇವೇಗೌಡರ ಕುಟುಂಬ ಅನ್ನುವಂಥದ್ದು ಇದೆಯಲ್ಲ, ಬಹಳ ಪೂಜೆ ಪುನಸ್ಕಾರ ಅದೆಲ್ಲ ಮಾಡಿರುವಂಥ ಕುಟುಂಬ. ಸೊ ಅಂಥ ಮನೆಗಳಲ್ಲಿ ಈ ರೀತಿ ಸಾಲು ಸಾಲು ಈ ರೀತಿ ಆಗತ್ತೆ ಅಂದರೆ ಏನು ಅರ್ಥ ಇದು? ರೇಪ್ ನಡೆದಂಥ ಸ್ಥಳದ ಮಹಜರು CRPC 164 ಅಡಿಯಲ್ಲಿ ಆಕೆ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಾಗಿದೆ. ನ್ಯಾಯಾಧೀಶರ ಎದುರು ಆಕೆ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆಕೆ ಕೊಟ್ಟಂಥ ಹೇಳಿಕೆಯನ್ನು ಆಧರಿಸಿನೇ ಈ ಮಹಜರನ್ನು ನಡೆಸಲಾಗ್ತಾ ಇದೆ. ಅದಕ್ಕೋಸ್ಕರ ಬೆಂಗಳೂರಿನ ರೇವಣ್ಣ ಅವರ ನಿವಾಸ, ಬಸವನಗುಡಿಯಲ್ಲಿರುವಂಥ ರೇವಣ್ಣವರ ನಿವಾಸ, ರೇವಣ್ಣವರ ನಿವಾಸಕ್ಕೆ ಆಕೆಯನ್ನು ಕರ್ಕೊಂಡು ಹೋಗಿ ಸಂತ್ರಸ್ತೆಯನ್ನು ಸ್ಥಳ ಮಹಜರು ಮಾಡಲಾಯಿತು. ಅಲ್ಲಿನ ವಿವರಗಳನ್ನು ಕಲೆ ಹಾಕಲಾಯಿತು. ಸಂತ್ರಸ್ತೆಯನ್ನು ಕರ್ಕೊಂಡು ಹೋಗಿ ನಿನ್ನೆ ಸ್ಥಳ ಮಹಜರು ಮಾಡಲಾಗಿದೆ. ಬರೀ ಈ ಪ್ರಜ್ವಲ್ ರೇವಣ್ಣನ ಆಟಾಟೋಪಗಳು ಬರೀ ಬೇರೆ ಬೇರೆ ಭಾಗಗಳಲ್ಲ, ಈ ಬೆಂಗಳೂರಿನ ಮನೆಯಲ್ಲೂ ಕೂಡ ಇದೆಲ್ಲವೂ ಕೂಡ ಆಗಿದೆ. ನ್ಯಾಯಾಧೀಶರ ಎದುರು ಸಂತ್ರಸ್ತೆ ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಅದರ ಆಧಾರದ ಮೇಲೆ ಇದೆಲ್ಲದೂ ಕೂಡ ಆಗಿದೆ.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಜ್ವಲ್ ಹಾಗೂ ಸುನಿಲ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ನಾನು ಪ್ರಜ್ವಲ್ ಅವ್ರ ಮುಖಾಂತರ ಮೊದಲು ಶುರು ಮಾಡ್ತಾ ಇದ್ದೀನಿ. ಪ್ರಜ್ವಲ್, ನಾವು ನೋಡಿದ್ವಿ ನ್ಯಾಯಾಧೀಶರ ಮುಂದೆ ಆಕೆ ಕೊಟ್ಟಂಥ ಸ್ಟೇಟ್ಮೆಂಟ್, ಆ ಸ್ಟೇಟ್ಮೆಂಟನ್ನು ಆಧರಿಸಿನೇ ಇವತ್ತು ಸ್ಥಳ ಮಹಜರು ನಡೀತಾ ಇದೆ. ಅಂದರೆ ಈ ಆಟೋಟೋಪುಗಳೆಲ್ಲ ಇದಾವಲ್ಲ, ಈ ಆಟಾಟೋಪುಗಳು ಈ ಬೆಂಗಳೂರಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆದಿದೆ ಅನ್ನುವಂಥದ್ದು ಸಾಬೀತಾಗಿರುವಂಥ ಸಂಗತಿ. ಈಗ ಏನು ಆಕೆನ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅದು ಏನೇನು ಪ್ರೊಸೀಜರ್ಗಳಿತ್ತು, ಏನೇನಾಗಿದೆ?
ರಂಗನಾಥ್, ಮೇಲ್ನೋಟಕ್ಕೆ ಈಗ ಅಂದ್ರೆ ನಮ್ಮ CID police ಠಾಣೆಯಲ್ಲಿ SIT ಅವರು ಏನು ಕೇಸನ್ನ ಮಾಡ್ಕೊಂಡಿದ್ರು, IPC section 376/N/2 ಅಡಿಯಲ್ಲಿ ಏನು ದಾಖಲು ಮಾಡ್ಕೊಂಡಿದ್ರು, ಈ ಒಂದು ಕೇಸಿನ ಇನ್ವೆಸ್ಟಿಗೇಷನ್ ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಸ್ಟ್ರಾಂಗ್ ಆಗಿ ನಡೀತಿರುವಂಥ ಇನ್ವೆಸ್ಟಿಗೇಷನ್. ಈ ಕೇಸ್ನಲ್ಲಿ ಈಗ ಪ್ರಜ್ವಲ್ ರೇವಣ್ಣ ಅವರ ನಿವಾಸದಲ್ಲಿ, ಅಂದ್ರೆ HD Revanna ಅವರಿಗೆ ಸೇರಿದಂತ ಬಸವನಗುಡಿಯಲ್ಲಿರುವಂಥ ನಿವಾಸದಲ್ಲಿ ಒಂದು ಮಹಜರ ಪ್ರಕ್ರಿಯೆಯನ್ನ ಕಾನೂನು ಪ್ರಕಾರವಾಗಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಇಲ್ಲಿ ಕೇಸ್ ದಾಖಲಾದ ಮರುದಿನ, ಅಂದ್ರೆ 1ನೇ ತಾರೀಕು ಕೇಸ್ ದಾಖಲಾಗುತ್ತೆ, 2ನೇ ತಾರೀಕು ನ್ಯಾಯಾಧೀಶರ ಮುಂದೆ 164 CRPC ಅಡಿಯಲ್ಲಿ ಆಕೆ ಒಂದು ತನ್ನ ಸ್ವಇಚ್ಛ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ನೀಡಿರ್ತಾರೆ. ಆ ಹೇಳಿಕೆ ಜೊತೆಗೆ ಅದಕ್ಕಿಂತ ಮೊದಲು ಪೊಲೀಸ್ ಅಧಿಕಾರಿಗಳ ಮುಂದೆ ಸಹಿತ ಒಂದು ಹೇಳಿಕೆಯನ್ನ ನೀಡಿದ್ರು. ಆ ಹೇಳಿಕೆಯಲ್ಲಿ ಒಂದಷ್ಟು ಸ್ಥಳಗಳನ್ನ ಸಹಿತ ಉಲ್ಲೇಖವನ್ನ ಮಾಡಿದ್ರು. ಅಂದ್ರೆ FIR ಕಾಪಿಯಲ್ಲಿ ಬೆಂಗಳೂರಿನ ವಿವಿಧ ಸ್ಥಳಗಳು ಇಲ್ದಲೇ ಇರ್ಬೋದು, ಆದ್ರೆ FIR copy ಅಂದ್ರೆ FIR ನೀಡಿದಂತ ಸಂದರ್ಭದಲ್ಲಿ ಆಕೆ ಹಾಸನದಲ್ಲಿ ಮೊದಲ ದಿನ ನಡೆದಂತ ಘಟನೆ, ಅದಾದ್ಮೇಲೆ ನಿರಂತರವಾಗಿ ತನಗೆ ಬೇರೆ ಬೇರೆ ಸ್ಥಳದಲ್ಲಿ ನನ್ನನ್ನ ಏನು ದೈಹಿಕವಾಗಿ ಬಳಸ್ಕೊಂಡ್ರು, ದೈಹಿಕವಾಗಿ ಅತ್ಯಾಚಾರವನ್ನ ಮಾಡಿದ್ರು, ಬಲಾತ್ಕಾರವನ್ನ ಮಾಡಿದ್ರು ಅಂತ ಹೇಳಿ ಒಂದು ಕೇಸಿನಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಆದ್ರೆ ಸ್ವಇಚ್ಛಾ ಹೇಳಿಕೆಯಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನ ನೀಡಿದ್ರು. ಆ ಮಾಹಿತಿಯ ಆಧಾರದ ಮೇಲೆ, ಆ ಮಾಹಿತಿಯ ಅನ್ವಯವಾಗಿ ಈಗ ಬಸವನಗುಡಿಯಲ್ಲಿರುವಂತಹ HD Revanna ಅವರಿಗೆ ಸೇರಿದಂತ ನಿವಾಸಕ್ಕೆ ಆಕೆಯನ್ನ ಕರೆದುಕೊಂಡು ಹೋಗಿದ್ದಾರೆ SIT ಅಧಿಕಾರಿಗಳು. ಅಲ್ಲಿ ಮಹಜರ ಪ್ರಕ್ರಿಯೆಯನ್ನ ಮಾಡ್ತಿದ್ದಾರೆ. ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಅವರ ಒಂದು ಬೆಡ್ರೂಮ್ ಆಗ್ಬೋದು, ಅಲ್ಲಿ ಎಲ್ಲಿ ಕೂತಿದ್ರಿ ನೀವು, ಎಲ್ಲಿ ಏನ್ ನಡೀತು, ಅದೊಂದು ಸಿಸ್ಟಮೆಟಿಕ್ ಆದಂತ ಮಹಜರ ಪ್ರಕ್ರಿಯೆ. ಅಲ್ಲಿ ಸಂಪೂರ್ಣವಾಗಿ ಈಕೆ ಹೇಳಿದಂತ, ಈಕೆ ತೋರಿಸುವಂತ ಪ್ರತಿಯೊಂದು ವಸ್ತುಗಳನ್ನು ನೋಟ್ ಮಾಡ್ಕೊಳ್ಳಾಗುತ್ತೆ, ಸಮಯ, ದಿನಾಂಕ, ಮತ್ತೆ ಅದನ್ನ ಇಡೀ ಮಹಜರ ಪ್ರಕ್ರಿಯೆಯನ್ನ SIT ಅಧಿಕಾರಿಗಳು ಸಹಿತ ಅವರದೇ ಕ್ಯಾಮ್ರಾದಿಂದ ರೆಕಾರ್ಡ್ ಅನ್ನ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಈ ಮಹಜರ ಪ್ರಕ್ರಿಯೆಯಲ್ಲಿ ಈ ಮಹಿಳೆ ಯಾವೆಲ್ಲ ಸ್ಥಳಗಳನ್ನ ಗುರುತು ಮಾಡಿದ್ರು, ಯಾವೆಲ್ಲ ವಸ್ತುಗಳನ್ನ ಗುರುತು ಮಾಡಿದ್ರು, ಏನೇನು ತೋರಿಸಿದ್ರು, ಎಲ್ಲಿ ಕೃತ್ಯ ನಡೀತು ಅಂತ ಹೇಳಿ ಐಡೆಂಟಿಫೈ ಮಾಡಿದ್ರು, ಇದೆಲ್ಲದನ್ನ ನ್ಯಾಯಾಧೀಶರ ಮುಂದೆ ಸಹಿತ ಹಾಜರು ಮಾಡ್ತಾರೆ. ಇದು ಅತ್ಯಾಚಾರ ಪ್ರಕರಣಗಳಲ್ಲಿ ಈ ಕೃತ್ಯ ನಡೆದಂತ ಸ್ಥಳಗಳಿಗೆ ಭೇಟಿ ನೀಡಿ ನಡೆಸುವಂತ ಒಂದು ಮಹಜರ ಪ್ರಕ್ರಿಯೆ ಆಗಿದೆ. ಇದು ಮುಂದುವರೆದಂತೆ ಇಲ್ಲಿ ಏನಾದರೂ ಸಾಕ್ಷ್ಯಾಧಾರಗಳು ಸಿಗ್ತವಾ ಅಥವಾ ಈ ವಿಡಿಯೋ ಕಾಲ್ಗಳು, ಮತ್ತೆ ಆಕೆ ಹೇಳಿದ್ದಾರೆ ಪ್ರಮುಖವಾಗಿ ಇನ್ನೊಂದು ಅಂಶ ಏನಂತ ಅಂದ್ರೆ, ಪದೇ ಪದೇ ನನಗೆ ಫೋನ್ ಮಾಡಿ ವಿಡಿಯೋ ಕಾಲ್ ಮೂಲಕ ಒಂದಷ್ಟು ಪ್ರಚೋದನೆಯನ್ನ ಮಾಡ್ತಿದ್ರು, ಬಲವಂತವಾಗಿ ವಿಡಿಯೋ ಕಾಲ್ನಲ್ಲಿ ನಗ್ನಳಾಗುವ ರೀತಿಯಲ್ಲಿ ಮಾಡ್ತಿದ್ರು, ಈ ರೀತಿಯಾದಂಥ ಆರೋಪಗಳಿದ್ದಾವೆ. ಹೀಗಾಗಿ ಅದು ವಿಡಿಯೋ ಕಾಲ್ ಮಾಡಿದಂಥ ಸಂದರ್ಭದಲ್ಲಿ ಸಹಿತ ಈ ರೂಮ್ನಲ್ಲಿ ಇದ್ದಿದ್ದಂಥದ್ದು ಏನಾದ್ರು ಕಂಡು ಬಂದಿದೆಯಾ ಅಥವಾ ಈ ಮನೆಯಲ್ಲಿ ಇದ್ದಿದ್ದು ಕಂಡು ಬಂದಿದೆಯಾ, ಈ ಥರ ಇನ್ವೆಸ್ಟಿಗೇಷನ್ಗೆ ಬೇಕಾದಂಥ ಅಂಶಗಳನ್ನ ಅಲ್ಲಿ ಗುರುತು ಮಾಡಿಕೊಂಡು ಮಹಜರ್ ಪ್ರಕ್ರಿಯೆಯನ್ನ ಮುಗಿಸುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ. ಈಗ ಸದ್ಯಕ್ಕೆ ಮಹಜರ್ ಕೆಲಸ ನಡೀತಾ ಇದೆ ರಂಗನಾಥ್.
ಎಸ್, ಓಕೆ, ನೀವು ಹಾಗೆ ನೀವು ಸಂಪರ್ಕದಲ್ಲಿ.
Brought you by Vigor, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.